65ನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಸಿಲಿಂಡರ್ನ ಘನಫಲವು ಒಂದು ಶಂಕುವಿನ ಘನಫಲದ 5ರಷ್ಟಕ್ಕೆ ಸಮನಾಗಿದೆ. ಶಂಕುವಿನ ಪಾದದ ತ್ರಿಜ್ಯ ಮತ್ತು ಓರೆ ಎತ್ತರಗಳು ಕ್ರಮವಾಗಿ 7 ಸೆಂಟಿಮೀಟರ್ ಮತ್ತು 25 ಸೆಂಟಿಮೀಟರ್ ಆಗಿದೆ. ಸಿಲಿಂಡರ್ನ ವೃತ್ತ, ಸಿಲಿಂಡರ್ನ ವೃತ್ತ ಪಾದದ ತ್ರಿಜ್ಯವು 14 ಸೆಂಟಿಮೀಟರ್ ಆದರೆ ಈ ಒಂದು ಸಿಲಿಂಡರ್ನ ಘನಫಲವನ್ನ ಮತ್ತು ವಕ್ರ ಮೇಲ್ಮೈ ವಿಸ್ತೀರ್ಣವನ್ನ ಕಂಡು ಹಿಡಿಯಿರಿ. ಇಲ್ಲಿ ನಾವೇನ್ ಮಾಡ್ಬೇಕು, ಮೊದಲನೇದಾಗಿ ಸಿಲಿಂಡರಿನ ಘನಫಲ ಮತ್ತು ಒಂದು ಶಂಕುವಿನ ಘನಫಲ ಹೇಗಿದೆ ಅಂತೆ, ಸಿಲಿಂಡರಿನ ಘನಫಲವು ಒಂದು ಶಂಕುವಿನ ಘನಫಲದ 5ರಷ್ಟಕ್ಕೆ ಸಮನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಶಂಕುವಿನ ಪಾದದ ತ್ರಿಜ್ಯ ಮತ್ತು ಇದರ ಓರೆ ಎತ್ತರವನ್ನ ಕೊಟ್ಟಿದ್ದಾರೆ. ಎಷ್ಟು? 7 ಸೆಂಟಿಮೀಟರ್ ಮತ್ತು 25 ಸೆಂಟಿಮೀಟರ್ ಅಂತ. ಹಾಗಾದ್ರೆ ಇಲ್ಲಿ ಸಿಲಿಂಡರಿನ ವೃತ್ತ, ಈ ಒಂದು ಸಿಲಿಂಡರಿನ ಘನಫಲ ಮತ್ತು ಈ ಒಂದು ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನ ಹೇಳ್ಬೇಕು. ಓಕೆ, ಇಲ್ಲಿ ಶಂಕುವಿನ ಎತ್ತರ ಬೇಕು ನಮ್ಗೆ. ಶಂಕುವಿನ ಎತ್ತರ ಬೇಕು ಅಂದ್ರೆ ಇವುಗಳಲ್ಲಿ ಈ ಒಂದು ಶಂಕುವಿನ ಓರೆ ಎತ್ತರ ಅಲ್ವಾ, ಎಲ್ ಬರಬರಿ ವರ್ಗಮೂಲ h square plus r square. ಇವುಗಳ ಸಹಾಯದಿಂದ ನಾವೇನ್ ಮಾಡೋಣ, ಶಂಕುವಿನ ಎತ್ತರವನ್ನ ನೋಡೋಣ. ಶಂಕುವಿನ ಎತ್ತರ h square so is equal to ಏನಾಗತ್ತೆ, L square minus r square. So ಇಲ್ಲಿ ಎಲ್ ಬರಬರಿ ಏನಾಗತ್ತೆ, ಎಲ್ ಸ್ಕ್ವೇರ್ ಬರಬರಿ h square plus r square ಅಲ್ವಾ. ಸೊ ಹಾಗಾದ್ರೆ ಇಲ್ಲಿ ಎಚ್ ಸ್ಕ್ವೇರ್ ಇವುಗಳ ಎತ್ತರ ಏನಾಗುತ್ತೆ, L square minus r square ಆಗತ್ತೆ. ಹಾಗಾದ್ರೆ ಇಲ್ಲಿ ಎಚ್ ಸ್ಕ್ವೇರ್ ಬರಬರಿ ಎಲ್ ಇದರ ಓರೆ ಎತ್ತರ ಎಷ್ಟಿದೆ, 25 ಅಲ್ವಾ? ಇದರ ಓರೆ ಎತ್ತರ 25. ಅದೇ ರೀತಿ ಇದರ ತ್ರಿಜ್ಯ ಎಷ್ಟಿದೆ? 7 ಅಲ್ವಾ? ಸೊ ಇದೇನಾಗತ್ತೆ? ಎಚ್ ಸ್ಕ್ವೇರ್ ಬರಬರಿ 625 ಮೈನಸ್ 49. ಸೊ ಎಚ್ ಸ್ಕ್ವೇರ್ ಬರಬರಿ 625ರಲ್ಲಿ 49ನ್ನ ಕಳೆದಾಗ 576. ಸೊ ಎಚ್ ಬರಬರಿ ಏನಾಗತ್ತೆ? ವರ್ಗಮೂಲ 576. ಸೊ ಎಚ್ ಬರಬರಿ ಎಷ್ಟಾಯ್ತು? 24 ಸೆಂಟಿಮೀಟರ್ ಆಯ್ತು. ಸೊ ಇದೇನಾಯ್ತು? ಈ ಒಂದು ಶಂಕುವಿನ ಎತ್ತರ. ಹಾಗಾದ್ರೆ ಇಲ್ಲಿ ಶಂಕುವಿನ ಘನಫಲ. ಸೊ ಶಂಕುವಿನ ಘನಫಲದ ಸೂತ್ರ ಇಲ್ಲಿ ಶಂಕುವಿನ ಘನಫಲ ಬರಬ್ಬರಿ ಏನ್ ಹೇಳುತ್ತೆ? ಶಂಕುವಿನ ಘನಫಲ ಬರಬ್ಬರಿ 1/3 pi r square h ಅಲ್ವಾ? ಸೊ ಇಲ್ಲಿ 1/3 ಗುಣಿಸು 22/7 ಆರ್, ಇದರ ತ್ರಿಜ್ಯ 7 ಗುಣಿಸು 7 ಗುಣಿಸು ಎಚ್, ಎತ್ತರ ಎಷ್ಟು ಬಂದಿದೆ? ಶಂಕುವಿನ ಎತ್ತರ 24 ಸೆಂಟಿಮೀಟರ್. ಸೊ ಇದೇನಾಗತ್ತೆ? ಏಳು ಒಂದ್ಲೆ ಏಳು ಒಂದ್ಲೆ ಮೂರು ಒಂದ್ಲೆ ಮೂರು ಎಂಟ್ಲೆ 24. ಸೊ 22 ಗುಣಿಸು 7 ಗುಣಿಸು 8. ಸೊ ಇವುಗಳನ್ನ ಗುಣಿಸಿದಾಗ 1232 ಸೆಂಟಿಮೀಟರ್ ಆಗತ್ತೆ. ಸೊ ಇದೇನಾಯ್ತು? ಶಂಕುವಿನ ಘನಫಲ. ಇಲ್ಲಿ ಏನ್ ಹೇಳ್ತಾ ಇದ್ದಾರೆ? ಸಿಲಿಂಡರಿನ ಘನಫಲ ಹೇಗಿದೆ ಅಂತೆ? ಒಂದು ಶಂಕುವಿನ ಘನಫಲದ 5ರಷ್ಟಕ್ಕೆ ಸಮನಾಗಿದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಇಲ್ಲಿ ನಾವೇನ್ ಬರಿಬೋದು? ಸಿಲಿಂಡರ್ನ ಘನಫಲ ಬರಬರಿ 5 ಗುಣಿಸು ಶಂಕುವಿನ ಘನಫಲ, ಶಂಕುವಿನ ಘನಫಲ ಅಲ್ವಾ? ಸೊ ಇಲ್ಲಿ ಇದನ್ನ ಏನಾಗುತ್ತೆ? 5 ಗುಣಿಸು ಶಂಕುವಿನ ಘನಫಲ ಎಷ್ಟಿದೆ? 1232. ಇದೆಷ್ಟಾಗತ್ತೆ? 6160 ಸೆಂಟಿಮೀಟರ್ ಕ್ಯೂಬ್ ಆಗತ್ತೆ. Okay, so centimetre cube. So ಇದೇನಾಯ್ತು? ಸಿಲಿಂಡರಿನ ಘನಫಲ. ಸೊ ಇಲ್ಲಿ ಸಿಲಿಂಡರಿನ ತ್ರಿಜ್ಯ ಎಷ್ಟಿದೆ? ಸಿಲಿಂಡರ್ನ ತ್ರಿಜ್ಯ ಎಷ್ಟಿದೆ? 14 ಸೆಂಟಿಮೀಟರ್ ಇದೆ. ಹಾಗಾದರೆ ನಾವು ಸಿಲಿಂಡರಿನ ಘನಫಲವನ್ನ ನೋಡೋಣ. ಸಿಲಿಂಡರ್ನ ಘನಫಲ, ಸಿಲಿಂಡರ್ನ ಘನಫಲ ಬರಬರಿ ಏನಾಗುತ್ತೆ? Pi r square h. So ಇಲ್ಲಿ ಪೈ 22 ಭಾಗಿಲೆ 7 ಗುಣಿಸು ಆರ್ ಸ್ಕ್ವೇರ್, 14 ಗುಣಿಸು 14 ಗುಣಿಸು ಎಚ್. ಸೊ ಇದರ ಎತ್ತರ ನಮ್ಗೆ ಗೊತ್ತಿಲ್ಲ, ಸಿಲಿಂಡರಿನ ಎತ್ತರ ಗೊತ್ತಿಲ್ಲ. ಇಲ್ಲಿ ಸಿಲಿಂಡರಿನ ಘನಫಲವನ್ನ ಮಾಡಿದೀವಿ. ಹೇಗೆ ಸಿಲಿಂಡರ್ನ ಘನಫಲ ಹೇಗಿದೆ ಹೇಳಿ? ಕೋನದ ಘನಫಲದ 5ರಷ್ಟಕ್ಕೆ ಸಮನಾಗಿದೆ ಅಂತ ಹೇಳಿದ್ದೇವೆ. ಹಾಗಾದ್ರೆ ಈ ಒಂದು ಸಿಲಿಂಡರ್ನ ಘನಫಲ ಎಷ್ಟು ಬಂದಿದೆ ನಮ್ಗೆ? 6160 ಸೆಂಟಿಮೀಟರ್ ಕ್ಯೂಬ್ ಅಲ್ವಾ? ಹಾಗಾದ್ರೆ ಇಲ್ಲಿ ಈ ಒಂದು ಸಿಲಿಂಡರಿನ ಎತ್ತರ ಎಚ್ ಬರಬರಿ ಏನಾಗತ್ತೆ? 6160 ಗುಣಿಸು 7 ಭಾಗಿಲೆ ಏನಾಗತ್ತೆ? 22 ಗುಣಿಸು 14 ಗುಣಿಸು 14. ಏಳು ಒಂದ್ಲೆ ಏಳು, ಏಳು ಎರಡ್ಲೆ 14, ಎರಡು ಒಂದ್ಲೆ ಎರಡು, ಎರಡು ಮೂರ್ಲೆ ಆರು, ಎರಡು ಮೂವತ್ಲೆ, ಎರಡು ಎಂಟ್ಲೆ 16, ಸೊನ್ನೆಗೆ ಸೊನ್ನೆ. ಅದೇ ರೀತಿ ಎರಡು ಹನ್ನೊಂದ್ಲೆ 22, ಎರಡು ಒಂದ್ಲೆ ಎರಡು, ಎರಡು ಐದ್ಲೆ 10, ಎರಡು ನಾಲ್ಕ್ಲೆ 8. ಓಕೆ, ಸೊ ಇದೆಷ್ಟು ಬರ್ತಾ ಇದೆ? 1540 ಭಾಗಿಲೆ 11 ಅಲ್ವಾ? ಸೊ ಇದೇನಾಗುತ್ತೆ? ಇಲ್ಲಿ ಗುಣಿಸು 14 ಇದೆ. ಸೊ ಇಲ್ಲಿ 1540 ಭಾಗಿಲೆ 11 ಗುಣಿಸು 14. ಸೊ ಇದೇನಾಗತ್ತೆ? 11 ಒಂದ್ಲೆ 11, 11 ನಾಲ್ಕ್ಲೆ 44, ಸೊನ್ನೆಗೆ ಸೊನ್ನೆ, 14 ಒಂದ್ಲೆ 14, 14 ಹತ್ಲೆ 140 ಆಗತ್ತೆ. ಸೊ ಎಚ್ ಈಕ್ವಲ್ ಟು ಏನಾಯ್ತು? ಎಚ್ ಬರಬರಿ ಎಷ್ಟು ಸಿಕ್ತು? 10 ಸೆಂಟಿಮೀಟರ್ ಆಯ್ತು. ಹಾಗಾದ್ರೆ ನಾವೇನ್ ಮಾಡ್ಬೋದು ಈಗ? ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನ ನೋಡ್ಬೋದು. ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ, ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ. ಸೊ ಇದೇನಾಗತ್ತೆ? 2 pi r h ಅಲ್ವಾ? ಒಂದ್ ಸೆಕೆಂಡ್, ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಅಲ್ವಾ? ಸೊ ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಬರಬರಿ ಏನಾಗತ್ತೆ? 2 pi r h. So ಇದೇನಾಗತ್ತೆ? 2 ಗುಣಿಸು 22 ಭಾಗಿಲೆ 7 ಗುಣಿಸು ಆರ್, ಇದರ ತ್ರಿಜ್ಯ 14 ಗುಣಿಸು 10. ಸೊ ಇದೇನಾಗತ್ತೆ? ಏಳು ಒಂದ್ಲೆ ಏಳು, ಏಳು ಎರಡ್ಲೆ 14. ಸೊ ಇದೇನಾಗತ್ತೆ? 22 ಗುಣಿಸು 2, 22 ಎರಡ್ಲೆ 44 ಗುಣಿಸು 20. ಸೊ ಇದೆಷ್ಟು ಬರುತ್ತೆ? 880 ಸೆಂಟಿಮೀಟರ್ ಸ್ಕ್ವೇರ್. ಸೊ ಇದೇನಾಯ್ತು? ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ, ವಕ್ರ ಮೇಲ್ಮೈ ವಿಸ್ತೀರ್ಣ. ಸೊ ಈಗ ನಾವೇನ್ ಮಾಡಿದ್ವಿ? ಈ ಒಂದು ಶಂಕುವಿನ ಸಿಲಿಂಡರಿನ ಘನಫಲ. ಸೊ ಸಿಲಿಂಡರಿನ ಘನಫಲ ಎಷ್ಟು ಬಂತು ನಮ್ಗೆ? 6160 ಸೆಂಟಿಮೀಟರ್ ಕ್ಯೂಬ್. ಹಾಗೂ ಈ ಒಂದು ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಎಷ್ಟು ಬಂದಿದೆ? 880 ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. Okay, will end the class, continue in the next class. Once again, thank you all.